ನೋಡಿ, ನನಗಂತೂ ಬಜೆಟ್ ಮೇಲೆ ಏನೂ ನಿರೀಕ್ಷೆ ಇಲ್ಲ. ಇದು ಕಳೆದ ಹತ್ತು ವರ್ಷದಿಂದ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಮೋದಿಯವರ ಮಾಸ್ಟರ್ ಸ್ಟ್ರೋಕ್ಗಳಿಂದ ಇವತ್ತು ನಿರುದ್ಯೋಗ ಸಮಸ್ಯೆ ತಾಂಡವ ಆಡ್ತಾ ಇದೆ. ಮಧ್ಯಮ ವರ್ಗ ಅಂತ ಒಂದು ಏನು ವರ್ಗ ಇತ್ತು, ಅದು ಇಲ್ಲ, ಸಂಪೂರ್ಣವಾಗಿ ನಿರ್ನಾಮ ಆಗಿದೆ. ರೈತರು ಇವತ್ತು ಡೆಲ್ಲಿನಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇವತ್ತು S M Es, M S M Es ಸಂಪೂರ್ಣವಾಗಿ ಕುಸಿದೋಗಿದೆ. ಕೋವಿಡ್ ಆದ ನಂತರ ಏನು ಸಾಲಗಳು ಜಾಸ್ತಿ ಆಗಿವೆ, ಅದ್ರ ಅದಕ್ಕೂ ಕೂಡ ಇನ್ನೂ ಯಾವುದೇ ರೀತಿಯಾದಂಥ ಪರಿಹಾರ ಸಿಕ್ಕಿಲ್ಲ. ಉದ್ಯೋಗ ಸೃಷ್ಟಿ ಮಾಡುವಂಥ ಯಾವುದೇ ಯೋಜನೆಗಳು ಕೂಡ ಇವತ್ತು ಕೇಂದ್ರ ಸರ್ಕಾರದಿಂದ ಆಗಿಲ್ಲ. ಮತ್ತು ಕರ್ನಾ ಕರ್ನಾಟಕಕ್ಕಂತೂ ವಿಪರೀತ ಅನ್ಯಾಯ ಮುಂಚೆಯಿಂದನೂ ಕೂಡ. We are the second highest I T payers, G S T collection highest ಇದೆ, F D I second highest. ಇವತ್ತು ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ನಮ್ಗೆ ಎಷ್ಟು ಬರ್ತಾ ಇದೆ? ನಾವು ನೂರು ಕೋ ನೂರು ರೂಪಾಯಿ ಕೊಟ್ಟರೆ ನಮಗೆ ಹನ್ನೆರಡು ರೂಪಾಯಿ ಬರ್ತಾ ಇದೆ. ಯು ಯು ಪಿದವರಿಗೆ ನೂರ ಇಪ್ಪ ಮೂವತ್ತೆರಡು ರೂಪಾಯಿ ಹೋಗ್ತಾ ಇದೆ, ಬಿಹಾರದವರಿಗೆ ನೂರ ಎಪ್ಪತ್ತೆಂಟು ರೂಪಾಯಿ ಹೋಗ್ತಾ ಇದೆ. ನಾವೆಲ್ಲಿ ಹೋಗಬೇಕು? ನಾವೇನು ನೂರು ರೂಪಾಯಿನಲ್ಲಿ ನೂರು ರೂಪಾಯಿ ವಾಪಸ್ ಕೊಡಿ ಅಂತ ಇಲ್ಲ, ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಮೂವತ್ತೈದು ರೂಪಾಯಿ ವಾಪಸ್ ಕೊಟ್ಟರೆ ನಾವೇನು ಮಾಡ್ತೀವಿ? ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತೀವಿ. ಆ ಇನ್ಫ್ರಾಸ್ಟ್ರಕ್ಚರಿಂದ ಯಾರು ಉದ್ಯೋಗ ಜ ಸೃಷ್ಟಿಯಾಗುತ್ತೆ? ಇವತ್ತು ಇಡೀ ಭಾರತ ದೇಶವನ್ನು ನಾವು ಸಮರ್ಥವಾಗಿ ನಡ್ಸ್ಕೊಂಡು ಹೋಗ್ತಾ ಇವಿ. ಹೈಯೆಸ್ಟ್ ಉದ್ಯೋಗ ಸೃಷ್ಟಿ ಆಗ್ತಾ ಇರೋದು ನಮ್ಮ ರಾಜ್ಯದಲ್ಲಿ. ಅದಕ್ಕೆ ಯಾವುದೇ ರೀತಿಯಾದಂಥ ಇವರು ನೆರವು ನೀಡೋದಿಲ್ಲ ಅಂದರೆ ಇನ್ನು ಯಾರಿಗೆ ನೀಡ್ತಾರೆ ಇವರು? ನನಗಂತೂ ಈ ಬ ಬಜೆಟ್ನಿಂದ ಏನೂ ನಿರೀಕ್ಷೆ ಇಲ್ಲ. ಕಳೆದ ಹತ್ತು ವರ್ಷದಿಂದ ನಾವು ನೋಡ್ಕೊಂಡು ಬಂದೀವಿ, ಅದರ ಆಧಾರದ ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಮನವಿ ಪತ್ರಗಳನ್ನು ಕೊಡ್ಲಾರ್ದ ಅಲ್ಲದೆ ನಾವು ಹೋಗಿ ನಮ್ಮ ಹಕ್ಕಿಗೆ ಪ್ರತಿಭಟನೆ ಮಾಡಿರೋ ಉದಾಹರಣೆ ಇದೆ. ಆದರೂ ಕೂಡ ಇವರು ಕೊಡಲ್ಲ ಅಂದರೆ ಅವ್ರೇನು ನಮ್ಮ ಮೇಲೆ ಉಪಕಾರ ಮಾಡ್ತಾ ಇದ್ದಾರೇನ್ರಿ? ನಮ್ಮ ಬೆವರು ಬೇಕು ಅವರಿಗೆ, ನಮ್ಮ ದುಡಿಮೆ ಬೇಕು ಅವರಿಗೆ, ಅದಕ್ಕೆ ತಕ್ಕಂಗೆ ನಮಗೆ ಫಲ ಕೊಡಿ, ನಮಗೇನಾದರೂ ಸ್ವಲ್ಪ ನೆರವು ಕೊಡಿ ಅಂತ ಕೇಳೋ ತಪ್ಪ ಹೇಳಿ? ನಾವು ತಾನು ನಮ್ಮಿಂದ ತಾನೇ ಇವತ್ತು ದೇಶ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಆಗ್ತಾ ಇದೆ. ಅದಕ್ಕೆ ನೀವು ನಮಗೆ ಎನ್ಕರೇಜ್ ಮಾಡಿದ್ರೆ ನಾವು ಇನ್ನೂ ಹೆಚ್ಚು ಕೆಲಸ ಮಾಡ್ತೀವಿ. ಕನ್ನಡಿಗರು ದುಡಿಲಿಕ್ಕೆ ತಯಾರಿದ್ದೇವೆ. ಆದರೆ ಕೇಂದ್ರ ಸರ್ಕಾರದಿಂದ ಏನೂ ಬರಲಿಲ್ಲ ಅಂದರೆ ಕಷ್ಟ ಆಗುತ್ತೆ. ನೀವು ನಮ್ಮ ಮನೆಗೆ ಬರಬಾರ್ದು, ನಾವು ಅವ್ರ ಮನೆಗೆ ಹೋಗಲೇಬಾರ್ದಾ? ಇದು ಒಳ್ಳೆ ಕಥೆ ಆಯ್ತಲ್ರಿ. ನಾವಂತೂ ಪ್ರ ಎರಡು ಮೂರು ದಿನಕ್ಕೆ ಒಂದ್ಸರಿ ಹೋಮ್ ಮಿನಿಸ್ಟರ್ ಅವ್ರ ಮನೆಯಲ್ಲೇ ಇರ್ತೀನಿ ನಾನು, ನಮ್ಮ ಮನೆ ಹಿಂದೆನೇ ಇರೋದವರು. ಈಗ ಎಲ್ಲರೂ ಸೇರಿ ನಾವು ಪಕ್ಷದವರು ಕೂಡಬಾರ್ದು, ಟೀನೂ ಕುಡಿಬಾರ್ದು ಅಂದರೆ ಏನಪ್ಪ? ಈಗ ನಿಮ್ಗೆ ತಪ್ಪಿಸ್ಕೊಂಡೇ ಓಡಾಡ್ಬೇಕಂದ್ರೆ ಹೆಂಗೆ ಆಗ್ತದೆ ಹೇಳಿ?
ಈಗ ಲಾಸ್ಟ್ ಟೈಮ್ ದಲಿತ ಶಾಸಕರ ಮೀಟಿಂಗು ಅಥವಾ ಡಿನ್ನರ್ ಪಾರ್ಟಿ ಮುಂದಕ್ಕೆ ಹೋಗಿತ್ತು, ಪೋಸ್ಟ್ಪೋಂಡ್ ಆಗಿತ್ತು.
ನೋಡಿ, ಇವೆಲ್ಲ ಅಪ್ರಸ್ತುತ.
ಭಾಳ ಸ್ಪಷ್ಟವಾಗಿ ಪರಮೇಶ್ವರ್ ಸಾಹೇಬರು ಇದ್ರ ಬಗ್ಗೆ ಹಿಂದೆ ಕ್ಲಾರಿಟಿ ಕೊಟ್ಟಿದ್ದಾರೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೊಟ್ಟಿದ್ದಾರೆ, ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ. ದಯವಿಟ್ಟು ಕರ್ನಾಟಕಕ್ಕೆ ಆಗ್ತಾ ಇರುವಂಥ ಅನ್ಯಾಯದ ಬಗ್ಗೆ ತಾವು ದಯವಿಟ್ಟು ಧ್ವನಿ ಧ್ವನಿ ಎತ್ತಿ ಮಾಧ್ಯಮ ಸ್ನೇಹಿತರು. ನಾವೆಲ್ಲೂ ಹೋಗಲ್ಲ, ಇನ್ನೂ ನಾಲ್ಕು ಮೂರುವರೆ ವರ್ಷ ನಾವು ಇಲ್ಲೇ ಇದ್ದೇ ಆಡಳಿತ ಚೆನ್ನಾಗಿ ಕೊಡ್ತೀವಿ, ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ದಯವಿಟ್ಟು ಸ್ವಲ್ಪ ನಮ್ಗೆ ಆಗ್ತಾ ಇರುವಂಥ ಅನ್ಯಾಯದ ಬಗ್ಗೆ ಸ್ವಲ್ಪ ನೀವು ಹೇಳಿದ್ರೆ ಪ್ರ ಜನರಿಗೆ ಗೊತ್ತಾಗ್ತದೆ ನಮ್ಗೆ ಆಗ್ತಾ ಇರೋ ಅನ್ಯಾಯ.
ಸರ್, ಈಗ ಇನ್ನೊಂದ್ ಕಡೆ ನಿಮ್ ತಂದೆಯವ್ರ ಮೊನ್ನೆ ಹೇಳಿದ ಮಾತು ಬಹಳ ಚರ್ಚೆಗೆ ಕಾರಣವಾಗಿರ್ತಕ್ಕಂಥದ್ದು. ಗಂಗಾ ಸ್ನಾನ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಬಡತನ ನಿವಾರಣೆ ಆಗುತ್ತೆ, ಅದು ಬಹಳ
ಆಗುತ್ತಾ ಆಗುತ್ತಾ? ಅದಕ್ಕೆ ಏನಂದ್ರು ಬಿ ಜೆ ಪಿಯವರು ಹಿಂದೂ ವಿರೋಧಿ ಅಂತ. ನೋಡಿ, ನಮ್ಮ ದೇಶದಲ್ಲಿ ನಾಲ್ಕು ಪ್ರಮುಖ ಪ್ರಮುಖವಾದಂಥ ಧರ್ಮಗಳು ಹುಟ್ಟಿವೆ. ಯಾವ್ದ್ಯಾವುದು? ಬುದ್ಧಿಸಮು, ಜೈನಿಸಮು, ಸಿಕ್ಕಿಸಮು ಮತ್ತು ನಮ್ಮ ಕರ್ನಾಟಕದಲ್ಲಿ ಲಿಂಗಾಯತ ಧರ್ಮನೂ ಹುಟ್ಟಿದೆ, ಹೌದಾ ಇಲ್ಲ? ಇವೆಲ್ಲ ನಾಲ್ಕು ಧರ್ಮ ಹುಟ್ಟಿದ್ದು ಯಾವ ಧರ್ಮದ ವಿರುದ್ಧ, ಯಾವ ಆಚರಣೆ ವಿರುದ್ಧ, ಯಾವ ಗ್ರಂಥಗಳ ವಿರುದ್ಧ, ಯಾವುದ್ರಲ್ಲಿ ಸಮಾನತೆ ಇರಲಿಲ್ಲ, ಯಾವುದ್ರಲ್ಲಿ ಸ್ವಾಭಿಮಾನದ ಬದುಕಿರಲಿಲ್ಲ, ಅದ್ರ ವಿರುದ್ಧ ತಾನೇ ಹುಟ್ಟಿದ್ದು ನಾಲ್ಕು ಧರ್ಮಗಳು. ಅಂದರೆ ನಾವೆಲ್ಲರೂ ಆ್ಯಂಟಿ ನ್ಯಾಷನಲ್ಸಾ? ಅಂದರೆ ಬಸವಣ್ಣವರು ದೇಶದ್ರೋಹಿನಾ? ಅಂದರೆ ಬ ಬಸವಣ್ಣನವರು ಆ್ಯಂಟಿ ಹಿಂದೂನಾ? ಏನು ನಡೀತಾ ಇದೆ ರೀ? ಸ್ವಲ್ಪನ ಇವರಿಗೆಲ್ಲ ಕಾಮನ್ ಸೆನ್ಸ್ ಇದೆಯಾ? ಖರ್ಗೆ ಸಾಹೇಬರು ಭಾಳ ಸ್ಪಷ್ಟವಾಗಿ ಹೇಳಿದ್ದು, ನೀವು ಗಂಗಾ ಸ್ನಾನ ಮಾಡಿದ್ರೆ ನಿಮ್ಮ ಪಾಪ ತೊಳಿಲಿಕ್ಕಾಗಲ್ಲ. ಬರೇ ಗಂಗಾ ಗಂಗಾ ಅಷ್ಟೇ ಅಲ್ಲ, ದೇಶದ ಯಾವುದೇ ಪವಿತ್ರ ನದಿನಲ್ಲೂ ಕೂಡ ಇವರು ಹೋಗಿ ಡುಬ್ಕಿ ಹಾಕಿದ್ರೆ ಇವ್ರ ಪಾಪದ ಪರಿಹಾರ ಆಗೋದಿಲ್ಲ. ಬಡತನ ನಿರ್ಮೂಲನೆಗೆ ನಮಗೆ ಈ ಆಯವ್ಯಯದಲ್ಲಿ ನಾವು ದುಡಿತಾ ಇರೋದಕ್ಕೆ ರೊಕ್ಕ ಕೊಡ್ರಿ, ಸಾಕಾಗಿದೆ. ಅದು ಇದು ಬಿಟ್ಟು ನೀವು ಮಾತು ಎತ್ತಿದ್ರೆ ನೀವು ನೀವು ದೇಶದ್ರೋಹಿ, ಇವ್ರು ಯಾರ್ರೀ ನಮ್ಗೆ ದೇಶದ್ರೋಹಿ ಸರ್ಟಿಫಿಕೇಟ್ ಕೊಡೋಕ್ಕೆ? ಇವ್ರದ್ದೇನಿತ್ತು ಕೊಡುಗೆ ಅದು
ಸರ್
ಯಾವುದಕ್ಕೆ? ಅವರ ಕೆಲಸ ಏನಿದೆ? ನಿನ್ನೆ ಎಕನಾಮಿಕ್ ಸರ್ವೆ ರಿಪೋರ್ಟ್ ಬಂತಲ್ರಿ, ಅದು ಮುಚ್ಚಾಕ್ಲಿಕ್ಕೆ ಇವೆಲ್ಲ ಬೇಕಲ್ಲ. ಬಡತನ ಎಷ್ಟಿದೆ ಮುಚ್ಚಾಕ್ಲಿಕ್ಕೆ ಬೇಕು, ಇವತ್ತು ಆರ್ಥಿಕ ಪರಿಸ್ಥಿತಿ ಏನಾಗ್ತಾ ಇದೆ ಮುಚ್ಚಾಕ್ಲಿಕ್ಕೆ ಬೇಕು, ಚೈನಾ ಬಗ್ಗೆ ಮುಚ್ಚಾಕ್ಲಿಕ್ಕೆ ಬೇಕು, ಪಾಪ ಟ್ರಂಪ್ ಅವ್ರ ಇನ್ವಿಟೇಷನ್ನೂ ಕೊಟ್ಟಿಲ್ಲ, ಅದು ಮುಚ್ಚಾಕ್ಲಿಕ್ಕೆ ಬೇಕು. ಅದಕ್ಕೆ ಅಲ್ವಾ ಇದೆಲ್ಲ ನಡೀತಾ ಇರೋದು.
ಸರ್ ರಾಷ್ಟ್ರಪತಿಗಳ ಬಗ್ಗೆ ಸೋನಿಯಾ ಗಾಂಧಿ ಅವರು ಬಹಳ ಹಗುರಾಗಿ ಮಾತಾಡಿದ್ದಾರೆ, ಟೀಕೆ ವ್ಯಕ್ತ.
ನೋಡಿ, ಅದು ಅದನ್ನು ಹೇಳ್ತಾ ಇಲ್ವಾ, ಎಕನಾಮಿಕ್ ಸರ್ವೇನ ಮುಚ್ಚಾಕ್ಲಿಕ್ಕೆ ಏನಂತ ಹೇಳಿದ್ರು? ಪಾಪ ಅವರು ಅಷ್ಟೊತ್ತು ನಿಂತಿದ್ದಾರೆ, ಅವರು ಕೂಡ ವಯಸ್ಸಾಗಿದೆ, ಒಬ್ಬ ರಾಷ್ಟ್ರಪತಿಗಳಿಗೆ ಅಷ್ಟೊಂದು ಭಾಷಣ ಮಾಡ್ಸೋದು ಅಂತ ಹೇಳುತ್ತಪ್ಪ ಇದು
ಅಲ್ಲೊಂದು ಪದ ಬಳಸ್ತಾರೆ, ಓವರ್ ಲೇಡಿ ಅಂತ.
ಓವರ್ ಓವರ್ ಲೇಡಿ.
ಪುವರ್ ಥಿಂಗ್ ಅಂತ ಹೇಳಿದ್ರೆ ಈಗ ಅಯ್ಯೋ ಪಾಪ ಅನ್ನಲ್ವ ನಾವು, ಹೌದಾ ಇಲ್ಲ? ಈಗ ಮಾನ್ಯ ಮುಖ್ಯಮಂತ್ರಿಗಳು ಮೂರುವರೆ ತಾಸು ಭಾಷಣ ಮಾಡಿದ್ರು ಹೋದ ಬಾರಿ ಬಜೆಟ್ ಸಂದರ್ಭದಲ್ಲಿ. ನಾವೆಲ್ಲ ಅರೆ ಪಾಪ ಮೂರುವರೆ ತಾಸು ನಿಂತಿರಿ, ಅದು ಇಂಗ್ಲೀಷ್ನಲ್ಲಿ ಅನುವಾದನೆ ಮಾಡ್ರಿ. ಯಾವ ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕ್ರಿ ನಾವು? ಯಾವ ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ಹೇಳಿ ನೀವೇ? ನಮ್ಮ ದೇಶದ ಸ್ಥಿತಿಗತಿ ಮೇಲ ಏನು ಇಂಥ ಇದ್ರ ಮೇಲೆ ಬಿ ಜೆ ಪಿ ಅವರಿಗೆ ಏನೂ ಸಿಗ್ತಾ ಇಲ್ಲ ಅಂದರೆ ಇದಕ್ಕೆಲ್ಲ ಇಂಥ ಫಾಲ್ತು ಇದಕ್ಕೆ ಇವ್ರು ಕೊಡ್ತಾರೆ.
Sir, sir last
ಯಾವ್ದ್ರಿ?
ಕೆಲವೊಂದು ಫೋಟೋಗಳನ್ನು ನಿನ್ನೆ ವೈರಲ್ ಮಾಡಿದ್ದಾರೆ.
ಯಾವುದು
ತಂದೆಯವರು ನಿಮ್ಮ ತಂದೆಯವರು ಕೂತ್ಕೊಂಡು ನದಿಯಲ್ಲಿ ಕೂತ್ಕೊಂಡು.
ನೋಡಿ, ಸಾರಿ, ಖರ್ಗೆ ಸಾಹೇಬ್ರದಾದಂಥ ಒಂದು ನಂಬಿಕೆ ಅವ್ರದ್ದಿದೆ. ಬುದ್ಧ ಬಸವ ತತ್ವವನ್ನು ನಂಬ್ತಾರೆ, ಸಂವಿಧಾನವನ್ನು ನಂಬ್ತಾರೆ ಅವರು. ಅಲ್ಲಿ ನಿಮ್ಮ ಹಿಂದೆ ನಿಂತಿರೋದು ಅವರು ಒಂದು ಹದಿನೈದು ಇಪ್ಪತ್ತು ವರ್ಷ ನಮ್ಮ ಕಡೆ ಕೆಲಸ ಮಾಡ್ಯಾರ. ನಮ್ಮ ತಾಯಿಯವರು ಧಾರ್ಮಿಕರರ, ಅವ್ರ ಆಚರಣೆ ಅವರಿಗೆ, ಇವ್ರ ಆಚರಣೆ ಇವರಿಗೆ. ಅವ್ರ ಆಚರಣೆ ನಮ್ಮ ಮೇಲೂ ಹೀರಿಲ್ಲ, ನನ್ನ ಆಚರಣೆ ನಾನು ನನ್ನ ಮಕ್ಕಳ ಮೇಲೂ ಹೀರೋದಿಲ್ಲ.
Sir, Kumbh
As simple as that. ನಿಮ್ಮ ಭಕ್ತಿ ನಿಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಭಕ್ತಿ ಇರಬೇಕು, ಆಧ್ಯಾತ್ಮಿಕವಾಗಿರಬೇಕು, ನಿಮ್ಮ ಮನಃಶಾಂತಿಗಿರಬೇಕು. ಆದರೆ ಆ ಭಕ್ತಿ ವ್ಯಕ್ತಿ ಮೇಲೆ ಬಂದರೆ ಅವ್ರು ಸರ್ವಾಧಿಕಾರಿ ಆಗ್ತಾರಂತ. ಯಾರ ಬಗ್ಗೆ ಹೇಳಿದಂತ ನೀವೇ ತಿಳ್ಕೊಳ್ಳಿ.
ಅಲ್ಲ ಸರ್, Last ಈಗ ಇಡೀ
sir Kumbh.
ಸಾಕಪ್ಪ.
ಮೋಡ ಹಗರಣದ ವಿಚಾರ ಮಾಡಿ
E D is not in purview. Why is E D investigating MUDA? ಏನಕ್ಕೆ ಮಾಡ್ತಾ ಇದ್ದಾರೆ? Where is money laundering ಅಂತ ಏನಾದರೂ ಹೇಳಿದಾರಾ? ಏನೂ ಇಲ್ಲ. ಆಮೇಲೆ ಹೆಂಗೆ
ಮನಿ ಲಾಂಡ್ರಿಂಗ್ ನಲ್ಲಿ ಸಿದ್ದರಾಮಯ್ಯನವ್ರ ಪಾತ್ರ ಇದೆ ಅನ್ನೋ
Sir, what is role of E D sir?
ಹೆಂಗೆ ಹೆಂಗೆ ಸಿ ಹೆಂಗೆ ಲೀಕ್ ಆಗ್ತಾ ಇದೆ ಇ ಡಿ ರಿಪೋರ್ಟು?
ರೀತಿ ಹಿಂಸೆ.
ಈಗ ವಿಜೇಂದ್ರ ಅವ್ರದ್ದು ಕೂಡ ಅವರ ಅಫಿಡವಿಟ್ನಲ್ಲಿ ಇ ಸಿ ಆರ್ ಕಂಪ್ಲೇಂಟ್ ಇದೆ, ಅದು ಸಿಕ್ಕಿದೆಯಾ ನಿಮಗೆ? ಇಲ್ಲಿ ಇಷ್ಟೊಂದು ಜನ ಇದ್ದೀರಲ್ಲ, ನಿಮ್ಮ ಮೂಲಗಳಿಂದ ಒಬ್ಬರು ಜನ ಸಿಕ್ಕಿದೆಯಾ? ಮನಿ ಲಾಂಡ್ರಿಂಗ್ ಆ್ಯಕ್ಟು ವಿಜಯೇಂದ್ರ ಅವರ ಅಫಿಡವಿಟ್ ಮೇಲೆ ಇದೆ, ಒಪ್ತೀರಾ? Do you know the details? No. Siddaramaiah ಅವ್ರದ್ದೆಲ್ಲ ಹೆಂಗೆ ಆಚೆ ಬರ್ತಾ ಇದೆ? ಇದೆಲ್ಲನೂ ಕೂಡ ಪೂರ್ವ ನಿಯೋಜಿತ, ಪ್ರೀ ಪ್ಲ್ಯಾಂಡ್. ಇವ್ರು ಅಷ್ಟಿದ್ದಿದ್ರೆ ಬಿಡ್ತಾ ಇದ್ರೇನ್ರಿ? ಅಲ್ಲಿ ಇಬ್ರಿದಾರಲ್ಲಿ ಕೂತಿದಾರಲ್ಲ.